ಕನ್ನಡ ಸಿನಿಮಾ ರಂಗದಲ್ಲಿ ಹಲವಾರು ನಟ ನಟಿಯರು ಬಂದು ಹೋಗಿದ್ದಾರೆ. ಮೊದಲು ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸಿಕೊಂಡು ಬಳಿಕ ಪೋಷಕ ನಟನಾಗಿ ಕೊನೆಗೆ ಹೀರೋ ಆಗಿ ಮೆರೆದಾಡೋದವರು ಇದ್ದಾರೆ. ಅದೇ ರೀತಿ ಹಾಸ್ಯ ನಟನಾಗಿ ಕೊನೆಗೆ ಹೀರೋ ಆಗಿ ಒಂದು ಕೈ ನೋಡಿ ಮತ್ತೆ ಹಾಸ್ಯ ನಟನಾಗಿಯೇ ಬಣ್ಣದ ಬದುಕನ್ನ ಮುಂದುವರಿಸಿದವರು ಇದ್ದಾರೆ. ಅಂತಹವರಲ್ಲಿ ಹಿರಿಯ ನಟ Mandya Ramesh. Mandya Ramesh ಅವರು ಕೂಡ ಒಬ್ಬರು. ಸ್ನೇಹಿತರೆ, ನಟ Mandya Ramesh ಅವರು ಬದುಕು ನಿಜಕ್ಕೂ ಅಮೋಘ. ಚಿಕ್ಕ ಹಳ್ಳಿಯ ಹುಡುಗ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದು ತಮಾಷೆ ಮಾತಲ್ಲ ಸ್ನೇಹಿತರೆ. ನಟ Mandya Ramesh ಅವರ ಬಗ್ಗೆ ಕೆಲವರಿಗೆ ಗೊತ್ತಿದೆ, ಆದರೆ ಅವರ ಪತ್ನಿ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ಯಾಕಂದ್ರೆ Mandya Ramesh ಪತ್ನಿ ಎಲ್ಲೂ ಕೂಡ ಕ್ಯಾಮ್ರಾ ಮುಂದೆ ಹೆಚ್ಚಾಗಿ ಕಾಣಿಸ್ಕೊಳ್ಳೋದಿಲ್ಲ. ಆದರೆ ಒಂದು ಕಾಲದಲ್ಲಿ ಇವರ ಅಭಿನಯಕ್ಕೆ ಪ್ರೇಕ್ಷಕರು ಹುಚ್ಚೆದ್ದು ಶಿಳ್ಳೆ ಚಪ್ಪಾಳೆ ಹೊಡಿತಾ ಇದ್ರು. ಅಂತಹ ಮೇರು ನಟ Mandya Ramesh ಅವರ ಪತ್ನಿ ಯಾರು, ಮೊದಲು ಮೀಟ್ ಆಗಿದ್ದು ಎಲ್ಲಿ, ಪ್ರೇಮಕತೆ ಶುರುವಾಗಿದ್ದು ಹೇಗೆ, ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಬಗೆಗಿನ ಅಭಿಪ್ರಾಯವನ್ನ ತಪ್ಪದೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಪ್ರಸಿದ್ಧ ರಂಗಕರ್ಮಿ ಚಲನಚಿತ್ರ ನಟ Mandya Ramesh ಹುಟ್ಟಿದ್ದು ಜುಲೈ 4, 1964ರಂದು ಮಂಡ್ಯ ಜಿಲ್ಲೆಯ ನಾಗಮಂಗಲ ಇವರ ಹುಟ್ಟೂರು. ತಂದೆ ಎನ್ ಸುಬ್ರಹ್ಮಣ್ಯ, ತಾಯಿ ನಾಗಲಕ್ಷ್ಮಿ. Mandya Ramesh ಓದಿನಲ್ಲಿ ತುಂಬಾನೇ ಚುರುಕಾಗಿದ್ರು. ಹೀಗಾಗಿ ಆ ಕಾಲದಲ್ಲಿಗೆ BSc ಪದವಿ ಪಡೆದ್ರು. ಆದರೆ ಬದುಕು ಕಟ್ಕೊಂಡಿದ್ದು ಮಾತ್ರ ರಂಗಭೂಮಿಯಲ್ಲಿ. ಶಾಲಾ ದಿನಗಳಿಂದಲೂ ನಟನೆ, ಹಾಡು, ಡ್ಯಾನ್ಸ್ ಅಂತಲೇ ಮಂಡ್ಯ ರಮೇಶ್ಗೆ ತುಂಬಾನೇ ಕೀಳದದ್ದು ನಿಜ. ಇನ್ನು BSc ಪದವಿ ಪಡೆದ್ರು ನಟನೆಯಲ್ಲಿ ಕ್ರೇಜ್ ಮಾತ್ರ ಹೋಗಿರಲಿಲ್ಲ. ಹೀಗಾಗಿ 1982ನೇ ಇಸ್ವಿಯಲ್ಲಿ ಅಶೋಕ್ ಬಾದರ್ದಿನ್ನಿ ಅವರ ರಂಗಭೂಮಿ ಕಾರ್ಯಾಗಾರದಲ್ಲಿ ಭಾಗಿಯಾಗ್ತಾರೆ. ಅಲ್ಲಿಂದ ನಾಟಕದ ಮೇಲಿನ ಹುಚ್ಚು ಮತ್ತಷ್ಟು ಹೆಚ್ಚಾಗುತ್ತೆ. ಕೊನೆಗೆ ನೀನಾಸಂ ಕರ್ನಾಟಕ ಶಾಲೆ ಸೇರ್ಕೊಂಡು ಒಬ್ಬ ಅದ್ಭುತ ನಟನಾಗಿ ಹೊರಹೊಮ್ಮುತ್ತಾರೆ. ಆತ್ಮೀಯರೇ, ನಟ Mandya Ramesh ಸಿನಿಮಾ ರಂಗಕ್ಕೆ ಕಾಲಿಟ್ಟರೂ ಕೂಡ ರಂಗಭೂಮಿಯ ಒಡನಾಟ ಬಿಟ್ಟಿಲ್ಲ. ಸಿನಿಮಾ ರಂಗಕ್ಕಿಂತಲೂ ರಂಗಭೂಮಿಯಲ್ಲಿ ಅಪಾರ ಖುಷಿ ಇದೆ ಅನ್ನೋದನ್ನ ಕಂಡುಕೊಂಡವರು ಇವರು. ಹೀಗಾಗಿ ಸಂಕ್ರಾಂತಿ, ಮಾರನಾಯಕ, ಚೋರಚಂದ್ರದಾಸ, ನಾಗಮಂಡಲ ಮತ್ತು ಅಗ್ನಿ ಮತ್ತು ಮಳೆ, ಆಲಿಬಾಬಾ, ನೀಲಕುದುರೆ, ಗೋವಿನ ಹಾಡು, ರತ್ನಪಕ್ಷಿ ಸೇರಿದಂತೆ ಹಲವು ಪ್ರಸಿದ್ಧ ನಾಟಕಗಳಲ್ಲಿ ಮಿಂಚಿದ್ರು. ಸ್ನೇಹಿತರೆ, ಮೈಸೂರು ಮಂಡ್ಯ ಭಾಗದಲ್ಲಿ ಒಂದು ಮಾತಿದೆ, ಮಂಡ್ಯ ಅಂದ್ರೆ ಇಂಡಿಯಾ ಅಂತ. ಈ ಮಾತು Mandya Ramesh ಅವರ ಪಾಲಿಗೆ ನಿಜವಾಗಿ ಹೋಯ್ತು. ಮಂಡ್ಯದ ಹುಡುಗ ಕೇವಲ ಇಂಡಿಯಾ ಮಾತ್ರ ಅಲ್ಲ, ಜಗತ್ತನ್ನೇ ಸುತ್ತಿ ಬಂದ. ಹಲವು ದೇಶಗಳಲ್ಲಿ ಇವರ ಅಭಿಮಾನಿ ಬಳಗ ಕೂಡ ಇದೆ. ಸ್ನೇಹಿತರೆ, Mandya Ramesh ಇವತ್ತು ಏನೇನ್ ಸಾಧನೆ ಮಾಡಿದ್ರು ಕೂಡ ಅದು ರಂಗಭೂಮಿ ಮೂಲಕವೇ. ಹೀಗಾಗಿ ರಂಗಭೂಮಿಗೆ ತನ್ನದೊಂದು ಸಣ್ಣ ಕಾಣಿಕೆಯನ್ನ ನೀಡಲೇಬೇಕು ಅಂತ ನಟನ ಅನ್ನುವಂತಹ ಹೊಸ ಒಂದು ರಂಗ ಪ್ರಪಂಚವನ್ನ ಸೃಷ್ಟಿ ಮಾಡಿದ್ದಾರೆ. ನಟನಾ ಶಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ನಟನೆಯನ್ನ ಕಲಿತಾ ಇದ್ದಾರೆ. ಸ್ನೇಹಿತರೆ, ಇನ್ನು Mandya Ramesh ಅವರ ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ 1995ರಲ್ಲಿ ಬಿಡುಗಡೆಯಾದ ಜನುಮದ ಜೋಡಿ ಸಿನಿಮಾದ ಮೂಲಕ Mandya Ramesh ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇವರಿಗೆ ಸುಮಾರು 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ. ನಾಗಮಂಡಲ, ಕನಸುಗಾರ, ಮಠ, ಒಗ್ಗರಣೆ ಸೇರಿದಂತೆ ನೂರಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕೇವಲ ಸಿನಿಮಾ ಮಾತ್ರ ಅಲ್ಲ, ಜನನಿ, ಮನೆತನ, ಫೋಟೋಗ್ರಾಫರ್, ಪರಮೇಶಿ, ಒಂದೇ ಸುಳ್ಳು, ಮಂಥನ, ಚೀಸಾವ್ ಸಾವಿತ್ರಿ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ಕೂಡ ನಟಿಸಿದ್ದಾರೆ. ಸ್ನೇಹಿತರೆ, ಈಗ Mandya Ramesh ಅವರ ಲವ್ ಸ್ಟೋರಿ ಬಗ್ಗೆ ಹೇಳ್ತಾ ಹೋಗ್ತೀವಿ. ಬನ್ನಿ, Mandya Ramesh ಅವರ ಹಾಗೂ ಸರೋಜಾ ಅವರು ಮೊದಲು ಭೇಟಿಯಾಗಿದ್ದು ಎಲ್ಲಿ ಅನ್ನೋದನ್ನ ನೋಡೋಣ. ಹೌದು, Mandya Ramesh ಹಾಗೂ ಸರೋಜಾ ಮೊದಲು ಭೇಟಿಯಾಗಿದ್ದು ನೀನಾಸಂನಲ್ಲಿ. ಸರೋಜಾ ಕೂಡ ನೀನಾಸಂನಲ್ಲಿ ನಟನೆಯನ್ನ ಕಲಿತಾ ಇದ್ದಂತಹ ಕಾಲ ಒಂದಿತ್ತು. ಸರೋಜಾ ಅವರು ಬಿಂದಾಸ್ ಆಗಿ ಎಲ್ ಬೇಕೋ ಅಲ್ಲಿ ಓಡಾಡಿಕೊಂಡು ತುಂಬಾನೇ ಜಾಲಿಯಾಗಿರುವಂಥ ಜಾಯಮಾನ. ಒಮ್ಮೆ ಸರೋಜಾ ಅವರು ಏನೋ ಒಂದು ಸಣ್ಣದೊಂದು ತಪ್ಪನ್ನ ಮಾಡ್ಬಿಡ್ತಾರೆ. ಇದು Mandya Ramesh ಅವರ ಕಿವಿಗೆ ಬೀಳುತ್ತೆ. ಮೊದಲೇ Mandya Ramesh ಡಿಸಿಪ್ಲಿನ್ ಕಮಿಟಿಯ ಲೀಡರ್ ಆಗಿದ್ದವರು. ಹೀಗಾಗಿ Mandya Ramesh ಸರೋಜಾ ಅವರಿಗೆ ಶಿಸ್ತಿನ ಪಾಠವನ್ನ ಮಾಡ್ತಾರೆ. ಇದಾದ ಕೆಲವು ದಿನಗಳ ಬಳಿಕ ಮಂಡ್ಯ ರಮೇಶ್ಗೆ ಅಪಘಾತ ಆಗಿತ್ತು. ಆಸ್ಪತ್ರೆ ಸೇರಿದ Mandya Ramesh ಒಂದು ವಾರ ಹಾಸಿಗೆ ಬಿಟ್ಟು ಮೇಲೆ ಏಳಲೇ ಇಲ್ಲ. ಆಗ ಪ್ರಜ್ಞೆ ಬರ್ತಾ ಇತ್ತು, ಆಗಾಗ ಪ್ರಜ್ಞೆ ಹೋಗ್ತಾ ಇತ್ತು, ಆಗಾಗ ಬರ್ತಾ ಇತ್ತು. ಆಸ್ಪತ್ರೆಯಲ್ಲಿ ಇಷ್ಟು ದಿನ ಅಂದ್ರೆ ಇದ್ದಷ್ಟು ದಿನವೂ ಕೂಡ ಸರೋಜಾ ಅವರೇ Mandya Ramesh ಅವರನ್ನ ನೋಡ್ಕೋತಾ ಇದ್ರು. ಇದನ್ನ ನೋಡಿದ Mandya Ramesh ಅವರ ಅಕ್ಕ, ನಿನ್ನನ್ನ ನೋಡ್ಕೊಳ್ಳೋದಕ್ಕೆ ನಾವೆಲ್ಲ ಇದ್ದೀವಿ, ಇವಳು ಯಾಕೆ ನಿನ್ನ ಬಗ್ಗೆ ಇಷ್ಟೊಂದು ಕಾಳಜಿಯನ್ನ ತೋರಿಸ್ತಾ ಇದ್ದಾಳೆ, ಏನ್ ಸಮಾಚಾರ ಅಂತ ಛೇಡಿಸೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿವರೆಗೂ ಮಂಡ್ಯ ರಮೇಶ್ಗೆ ಯಾವುದೇ ಥರದ ಭಾವನೆ ಇರಲಿಲ್ಲ. ಮನೆಯವರು ಕಾಲೆಳೆಯೋದಕ್ಕೆ ಶುರು ಮಾಡ್ತಾ ಇದ್ದಂತೆ ಅಲ್ಲಿಂದಲೇ ಏನೋ ಒಂದು ಭಾವ ಹುಟ್ಟುಕೊಳ್ಳುತ್ತೆ. ಕೊನೆಗೆ ಪ್ರೀತಿಸಿ ಮದುವೆಯನ್ನ ಕೂಡ ಆದ್ರು. Mandya Ramesh ಹಾಗೂ ಸರೋಜಾ ದಂಪತಿಗೆ ಇಬ್ಬರು ಮುದ್ದಾದ ಮಕ್ಕಳು ಇದ್ದಾರೆ. ಒಬ್ಬ ಮಗ, ಮತ್ತೊಬ್ಬರು ಮಗಳು. ಮಗಳು ಕೂಡ ತಂದೆ ತಾಯಿಯಂತೆ ರಂಗಭೂಮಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಹಲವು ಸಿನಿಮಾಗಳಲ್ಲಿ ನಾಯಕಿಯಾಗಿಯೂ ಕೂಡ ನಟಿಸಿದ್ದಾರೆ. ಹಿರಿಯ ನಿರ್ದೇಶಕ ಬಿ ಸುರೇಶ್ ಅವರ ದೇವರ ನಾಡಲ್ಲಿ ಅನ್ನುವಂಥ ಸಿನಿಮಾದಲ್ಲಿ Mandya Ramesh ಪುತ್ರಿ ದಿಶಾ ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ರು. ಬಳಿಕ ದಿ ಅನ್ನೋ ಸಿನಿಮಾದಲ್ಲಿ ಕೂಡ ಅಭಿನಯಿಸಿದ್ರು. ಹೀಗೆ ಮೂರ್ನಾಲ್ಕು ಸಿನಿಮಾಗಳಲ್ಲಿ ನಟಿಸಿದ್ರು. ಹೀಗಿದ್ರೂ ಕೂಡ ದೊಡ್ಡ ಗೆಲುವು ಅನ್ನೋದು ಸಿಗ್ಲಿಲ್ಲ. ಹೀಗಾಗಿ ರಂಗಭೂಮಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.